Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಹಾರದಲ್ಲಿ ಮೊದಲನೇ ಹಂತದ ಮತದಾನಕ್ಕೆ ದಿನಗಣನೆ ಶುರುವಾಗಿದೆ. ಈ ಬಾರಿ ಅಧಿಕಾರ ಹಿಡಿಯಬೇಕೆಂದಿರುವ ಆರ್ಜೆಡಿ ಗ್ಯಾರಂಟಿಗಳನ್ನು ಘೋಷಿಸಿದೆ. ಅತ್ತ Mahagathbandhan ನಲ್ಲಿ ಸೀಟು ಹಂಚಿಕೆ ಫೈನಲ್ ಆಗದೆ ಹಗ್ಗಜಗ್ಗಾಟ ನಡೀತಾ ಇದೆ. ಆದರೆ NDA ಮಾತ್ರ ಭರ್ಜರಿಯಾಗಿ ಪ್ರಚಾರ ಮಾಡ್ತಿದೆ.
ಮನೆಗೊಬ್ಬರಿಗೆ ಸರ್ಕಾರಿ ನೌಕರಿ, 500 ರೂಪಾಯಿ ಗ್ಯಾಸ್ ಸಿಲಿಂಡರ್, ಜೀವಿಕಾ ದೀದಿಗಳ ಕಲ್ಯಾಣ, Tejashwi Yadav ಗ್ಯಾರಂಟಿ. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲಲೇಬೇಕು ಅಂತ ಆರ್ಜೆಡಿ ಗೇಮ್ ಪ್ಲಾನ್ ಮಾಡ್ತಿದೆ. ಇದಕ್ಕಾಗಿ Tejashwi Yadav ಭರವಸೆಗಳ ಮೂಲಕ ಬಿರುಗಾಳಿ ಎಬ್ಬಿಸುತ್ತಿದ್ದಾರೆ.
यानी सरकार बनते ही 20 दिनों के अंदर अधिनियम बनाएंगे और 20 महीनों के अंदर जिस परिवार में भी सरकारी नौकरी नहीं है, तेजस्वी उस हर परिवार को एक सरकारी नौकरी दिलाने का काम करेगा।
ಹಾಗಾದ್ರೆ ಆರ್ಜೆಡಿ ಘೋಷಿಸಿರೋ ಗ್ಯಾರಂಟಿಗಳು ಏನು ಅಂತ ನೋಡೋದಾದ್ರೆ, ಇದಿಷ್ಟೇ ಅಲ್ಲ, ಎಲ್ಲ ಜೀವಿಕಾ ದೀದಿಗಳಿಗೆ ಸರ್ಕಾರಿ ನೌಕರರ ಸ್ಥಾನಮಾನ ಕಲ್ಪಿಸಿ ವೇತನ 30,000ಕ್ಕೆ ಹೆಚ್ಚಳ, ಜೀವಿಕಾ ದೀದಿ ಗುಂಪುಗಳಲ್ಲಿ ಮಹಿಳೆಯರ ಸಾಲದ ಮೇಲಿನ ಬಡ್ಡಿ ಮನ್ನಾ, 2 ವರ್ಷದವರೆಗೆ ಬಡ್ಡಿ ರಹಿತ ಸಾಲ, ಸರ್ಕಾರಕ್ಕೆ ಸಂಬಂಧಿಸಿದ ಇತರೆ ಕೆಲಸಗಳನ್ನ ನಿರ್ವಹಿಸಲು ಮಾಸಿಕ 2,000 ಭತ್ಯೆ ಜೊತೆಗೆ 5 ಲಕ್ಷ ರೂಪಾಯಿಯವರೆಗೂ ವಿಮಾ ರಕ್ಷಣೆಯ ಭರವಸೆಯನ್ನ ತೇಜಸ್ವಿ ನೀಡಿದ್ದಾರೆ. ಆರ್ಜೆಡಿ ಕಲ್ಯಾಣ ಯೋಜನೆಗಳ ಬಗ್ಗೆ ಬಿಜೆಪಿ ಕಿಡಿಕಾರಿದೆ. ವಿಪಕ್ಷದವರು ಹತಾಶರಾಗಿದ್ದಾರೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ದಿಲೀಪ್ ಜೈಸ್ವಾಲ್ ವ್ಯಂಗ್ಯವಾಡಿದ್ದಾರೆ.
इसलिए हताशा में बोला हुआ बात, डिप्रेशन में बोला हुआ बात, उसका कोई महत्व नहीं होता है।
ಅತ್ತ ಕಾಂಗ್ರೆಸ್ನ ಮಾಜಿ ಸಿಎಂ ಅಶೋಕ್ ಗೆಹ್ಲೋಟ್, ಲಾಲು ಪ್ರಸಾದ್ ಯಾದವ್ ಹಾಗೂ ತೇಜಸ್ವಿ ಜೊತೆ Mahagathbandhan ಸೀಟು ಹಂಚಿಕೆ ಬಗ್ಗೆ ಚರ್ಚಿಸಿದ್ದಾರೆ. ಬಿಹಾರಕ್ಕಿಂದು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಭೇಟಿ ನೀಡಲಿದ್ದಾರೆ. ಹಾಸ್ಪುರಂನಲ್ಲಿ ಚುನಾವಣಾ ರ್ಯಾಲಿ ನಡೆಸಲಿದ್ದಾರೆ. ಮುಜಾಫರ್ಪುರ ಜಿಲ್ಲೆ ಚುನಾವಣಾ ಸಭೆಯಲ್ಲಿ ಸಿಎಂ ನಿತೀಶ್ ಔರಾಯಿ ಬಿಜೆಪಿ ಮಹಿಳಾ ಅಭ್ಯರ್ಥಿಗೆ ಹಾರ ಹಾಕಲು ಮುಂದಾದ್ರು. ಆದ್ರೆ ಜೆಡಿಯು ಕಾರ್ಯಾಧ್ಯಕ್ಷ ಝಾ ನಿತೀಶ್ ಕೈ ಹಿಡಿದ್ರು. ಆದ್ರೂ ಸಿಎಂ ಹಾರ ಹಾಕಿದ್ದಕ್ಕೆ ವಿಪಕ್ಷಗಳಿಗೆ ಕೆಂಡ ಉಗುಳಿವೆ. ಮಹೇಶ್ ಈರಣ್ಣ, TV9, ನವದೆಹಲಿ.